ವಿಶ್ವವಿಖ್ಯಾತ ನಾಡಹಬ್ಬ ದಸರಾ ಜಗತ್ತಿನೆಲ್ಲೆಡೆ ಕವಿದಿರುವ ಯುದ್ಧದ ಕಾರ್ಮೋಡವನ್ನು ದೂರ ಸರಿಸುವಂತಾಗಲಿ ಎಂದು ಈ ಬಾರಿಯ ದಸರಾ ಉದ್ಘಾಟಕರಾದ ಹಂಪಾ ನಾಗರಾಜಯ್ಯ ಹೇಳಿದ್ದಾರೆ. ದಸರಾ ಉದ್ಘಾಟನೆಗೂ ಮುನ್ನ ದೂರದರ್ಶನದೊಂದಿಗೆ ಅವರು, ಜಗತ್ತಿನ ಸಾಂಸ್ಕೃತಿಕ ಲೋಕದಲ್ಲಿ ನಡೆಯುವ ಹಬ್ಬಗಳ ಪೈಕಿ ನಾಡಹಬ್ಬ ದಸರಾ ಮಹೋತ್ಸವಕ್ಕೆ ವಿಶಿಷ್ಟ ಸ್ಥಾನಮಾನವಿದೆ. ಸುದೀರ್ಘ ಹತ್ತು ದಿನಗಳ ಕಾಲ ನಡೆಯುವ ದಸರಾ ಕರ್ನಾಟಕದ ಹೆಮ್ಮೆಯ ಹಬ್ಬವಾಗಿದೆ. ಪರಂಪರೆಯ ಸುವರ್ಣ ಕೊಂಡಿಯನ್ನು ಮುಂದಿನ ಪೀಳಿಗೆಗೆ ಪರಿಚಯಿಸುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಪ್ರಜೆಗಳ ಹಬ್ಬವಾಗಿರುವ ಈ ಉತ್ಸವದಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳೋಣ ಪಾಲ್ಗೊಳ್ಳೋಣ ಎಂದರು.
ಕಾಲ ನಿರಂತರವಾಗಿ ನಡೀತಕ್ಕಂತಹ ಒಂದು ಹಬ್ಬ ವಿಜಯದಶಮಿ ಹಬ್ಬ. ದಶಮಿ ಅಂದ್ರೇ ಹತ್ತು ಅಂತ. ಈ ಹತ್ತು ದಿವಸದ ಸಂಭ್ರಮದಲ್ಲಿ ನಾವು ನೀವು ಎಲ್ಲ ಪಾಲ್ಗೊಳ್ಳೋಣ, ಜನಕ್ಕೆ ಒಳ್ಳೆಯದಾಗಲಿ ಅಂತ ಹಾರೈಸೋಣ. ಲೋಕದಲ್ಲಿ ಈಗ ಯುದ್ಧದ ಕಾರ್ಮೋಡ ಅದು ಕವಿತಾ ಇದೆ, ಅದು ಚದುರಿ ಹೋಗಿ ಜಗತ್ತಿನ ಎಲ್ಲೆಡೆ ಶಾಂತಿ ನೆಲೆಸುವ ಹಾಗೆ ಆ ತಾಯಿ ಚಾಮುಂಡೇಶ್ವರಿ ಅನುಗ್ರಹಿಸಲಿ ಅಂತ ನಾನು ಪ್ರಾರ್ಥನೆ.